ಏನು ಮಾಡ್ತಾ ಇದ್ದೀರಣ್ಣ ನೀವು?
ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಕರೆಕ್ಟಾಗಿ ವ್ಯವಹಾರ ಮಾಡು ಅಂತ ಹೇಳ್ತಾ ಇದ್ದೀನಿ.
ಹಾಂ, ನಾನು ತಲೆ ಬಾಗೋವರೆಗೂ ಬಾಗಿದ್ದೀನಿ ಆಯಿತಾ? ತಲೆ ಬಾಗೋವರೆಗೂ ನಾನು ಬಾಗಿದ್ದೀನಿ, ಇದ್ರ ಮೇಲೆ ನನಗೆ ಬಾಗಕ್ಕೆ ಆಗೋದಿಲ್ಲ.
ಯಾರಿಗೆ ಬರ್ತಾ ಇದೆಯಮ್ಮ? ಯಾರಿಗೆ ತಲೆ ಬರ್ತಿದ್ಯಾ? ಯಾರಿಗೆ ತಲೆ ಬರ್ತಿದ್ಯಾ?
ನಿಮಗೆ ತಲೆ ಬಾಗಿದ್ದೀನಿ,
ಏನಕ್ಕೆ ಬರ್ತೀಯಾ?
ಅದೇ ತಪ್ಪು ನಂದಿತ್ತಲ್ಲ, ದುಡ್ಡು ಕೊಟ್ಟಿಲ್ಲ, ತಲೆ ಬಾಗಿದ್ದೀನಿ ಆಯಿತು. ಬಿಸ್ನೆಸ್ಗೋಸ್ಕರ ಸಾಲ ಮಾಡಿದ್ದು, ನಾನೇನು ಬಿಲ್ಡಿಂಗ್ ಕಟ್ಟಬೇಕು, ನಾನು ಅಲ್ಲಿ ರೇಷ್ಮೆ ಸೀರೆ ತಗೋಬೇಕು, ಒಡವೆ ತೊಗೋಬೇಕಣ್ಣ, ನಾನು ಹೆಲ್ಪ್ ಮಾಡಿ ಅಂತ ನಾನು ಕೇಳಲಿಲ್ಲ ನಿಮ್ಮ ಹತ್ರ. ನಾನು ಅಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅಪ್ಪ ಅಮ್ಮನ ವಿಷಯ ಎತ್ತಬೇಡಿ ಎತ್ತಬೇಡಿ, ನನ್ನ ಬೇಕಾದ್ರೆ ಖರ್ಚು ಚಪ್ಪಲಿ ಹೊಡೀರಿ ಅಂದರು ನೀವು ನನಗೆ ಬೇಕು ಬೇಕಂತಾನೆ ಕೇಳಿಸ್ತಾರೆ. ಶ್ರೀಧರ್ ಸರ್ ಮುಂದೆಗಡೆ, ಸ್ಟಾಫ್ಗಳ ಮುಂದೆ ಎಲ್ಲ ಮರ್ಯಾದೆ ಬೇರೆಯವ್ರ ಮುಂದೆ ಕಳಿಬೇಡಿ ನನಗೆ ಅಂತ ಅಷ್ಟು ಹೇಳ್ತಾ ಇದ್ರು. ನೀವೇನು ಮಾತಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಣ್ಣ ನೀವು?
ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಕರೆಕ್ಟಾಗಿ ವ್ಯವಹಾರ ಮಾಡು ಅಂತ ಹೇಳ್ತಾ ಇದ್ದೀನಿ.
ಹಾಂ, ನಾನು ಅಪ್ಪಂಗೆ ಹುಟ್ಟಿಲ್ಲದು ನೀವು ನೋಡಿದ್ರಾ?
ಹಾಂ, ನೀನು ಅಪ್ಪಂಗೆ ಹುಟ್ಟಿರೋಳಾಗಿದ್ರೆ ವ್ಯವಹಾರ ಮಾಡ್ತಾ ಇದ್ದೆ.
ಸರಿ, ನಾನು ಅಪ್ಪನ ಹುಟ್ಟಿಲ್ಲ, ನಮ್ಮಮ್ಮ ಕೆಲಸ ಮಾಡಿ ಹುಟ್ಟಿಸ್ಕೊಂಡಿದ್ದಾಳೆ, ನೀವು ನೋಡಿದ್ರಾ?
ನೀನು ಅಪ್ಪಂಗೆ ಹುಟ್ಟಿರೋಳಾಗಿದ್ರೆ ವ್ಯವಹಾರ ಮಾಡ್ತಾ ಇದ್ದೆ.
ಅದನ್ನ ನಾನು ನಿಮ್ಮ ಹತ್ರ ಬಂದು ಪ್ರೂವ್ ಮಾಡಬೇಕಾಗಿಲ್ಲ, ನಿಮ್ಮಂಥವ್ರ ಹತ್ರ ಬಂದು ನಾನು ನಮ್ಮ ಅಪ್ಪಂಗೆ ಹುಟ್ಟಿದ್ದೀನಿ ಅಂತ ಪ್ರೂವ್.
ಹಾಂ, ಅದನ್ನು
ಕಷ್ಟ ಎಂಥವ್ರಿಗೂ ಇದೆ, ಮನುಷ್ಯನಿಗೆ ಬರಲ್ಲ, ದೇವ್ರಿಗೂ ಬರುತ್ತೆ ಕಷ್ಟ. ಆ ಕಷ್ಟನ ಇದು ಯೂಸ್ ಮಾಡ್ಕೊಂಡು ನೀವು ಮಾತಾಡೋದಲ್ಲ.
ಹಾಂ,
ನಾನು ತಲೆ ಬಾಗೋವರೆಗೂ ಬಾಗಿದ್ದೀನಿ ಆಯಿತಾ? ತಲೆ ಬಾಗೋವರೆಗೂ ನಾನು ಬಾಗಿದ್ದೀನಿ, ಇದ್ರ ಮೇಲೆ ನನಗೆ ಬಾಗಕ್ಕೆ ಆಗೋದಿಲ್ಲ.
ಯಾರಿಗೆ ಬರ್ತಾ ಇದೆಯಮ್ಮ? ಯಾರಿಗೆ ತಲೆ ಬರ್ತಿದ್ಯಾ? ಯಾರಿಗೆ ತಲೆ ಬರ್ತಿದ್ಯಾ?
ನಿಮಗೆ ತಲೆ ಬಾಗಿದ್ದೀನಿ,
ಏನಕ್ಕೆ ಬರ್ತೀಯಾ?
ಅದೇ ತಪ್ಪು ನಂದಿತ್ತಲ್ಲ, ದುಡ್ಡು ಕೊಟ್ಟಿಲ್ಲ, ತಲೆ ಬಾಗಿದ್ದೀನಿ ಆಯಿತು. ಬಿಸ್ನೆಸ್ಗೋಸ್ಕರ ಸಾಲ ಮಾಡಿದ್ದು, ನಾನೇನು ಬಿಲ್ಡಿಂಗ್ ಕಟ್ಟಬೇಕು, ನಾನು ಅಲ್ಲಿ ರೇಷ್ಮೆ ಸೀರೆ ತಗೋಬೇಕು, ಒಡವೆ ತೊಗೋಬೇಕಣ್ಣ, ನಾನು ಹೆಲ್ಪ್ ಮಾಡಿ ಅಂತ ನಾನು ಕೇಳಲಿಲ್ಲ ನಿಮ್ಮ ಹತ್ರ. ಅಣ್ಣ ನಾನು ನಾಲ್ಕು ಕಾಸು ದುಡಿಬೇಕಣ್ಣ, ನನಗೂ ಯಾರೂ ಸಪೋರ್ಟ್ ಇಲ್ಲ, ನನಗೆ ಹೆಲ್ಪ್ ಮಾಡಿ ಅಂತ ನಾನು ಬಂದು ನಿಮ್ಮ ಹತ್ರ ಕೇಳಿದ್ದು ನಿಜ, ನೀವು ಕೊಡಿಸಿದ್ದು ನಿಜ.
ನನ್
ಅದರಂತೆ ನಾನು ಇಷ್ಟು ದಿವಸ ಕಟ್ಕೊಂಬಂದೆ.
ಹಾಂ
ಬಿಸ್ನೆಸ್ಸು ಎಲ್ಲ ಒಂದೇ ಸಮ ಇರೋದಿಲ್ಲ.
ಹಾಂ ಹಾಂ, ನಿನ್ಗೆ 6 ತಿಂಗಳಿಂದನೂ ಇದೇ ಆಯ್ತಾ ಇದೆ, ಆಯ್ತಲೇ ಇದೆ.
ಯಾವ 6 ತಿಂಗಳಿಂದಲೂ ಒಂದು ತಿಂಗಳು ತನಕ ನಾನು ಯಾವುದೂ ನಿಲ್ಲಿಸಿಲ್ಲ. ಕೊಡೋಕೆ ಒಂದು 2 ದಿನ ಲೇಟ್ ಆಗ್ತಾಯಿದೆ, ಕೊಡ್ತಾ ಇದ್ದೀನಿ. ನೀವು ಅಡ್ಜಸ್ಟ್ ಮಾಡ್ಕೊಂಬಂದ್ರಿ ಬಿಡು, ನಮ್ಮ ಅಣ್ಣ ಅಡ್ಜಸ್ಟ್ ಮಾಡ್ಕೊತಾರೆ ಅಂತ ನಾನು ಆ ಸಲಿಗೆ ತೊಗೊಂಡೆ.
ಹ್ಞೂ
ನೀವು ಸ್ಟಾರ್ಟಿಂಗೇ ಹಿಂಗೆ ಬಿಗಿ ಮಾಡಿದ್ದಿದ್ರೆ ಈ ಮಟ್ಟಕ್ಕೆ ಬೆಳೀತಾ ಇರಲಿಲ್ಲ, ಅದನ್ನ ನಾನು ಒಪ್ಕೊತೀನಿ. ಸ್ಟಾರ್ಟಿಂಗ್ ನೀವು ಹೆಲ್ಪ್ ಮಾಡಿದ್ರಿ, ನಾನು ಬಿಡು ನಮ್ಮ ಅಣ್ಣ ಹೆಲ್ಪ್ ಮಾಡ್ತಾರೆ, ಏನೋ ಒಬ್ಬ ಅಣ್ಣನ ಥರ ಸಿಕ್ಕಿದ್ದಾರೆ ಅಂತ ನಾನು ಸಲಿಗೆ ತೊಗೊಂಡೆ. ಆ ಸಲಿಗೆ ನಾನು ಅಣ್ಣ ಅನ್ನೋ ಪ್ರೀತಿ, ನನ್ನ ಪ್ರೀತಿನ ನೀವು ದುರುಪಯೋಗ ಪಡ್ಸ್ಕೊಂಡು ನನ್ನ ಇಷ್ಟು ಚೀಪಾಗಿ ನಾಯಿ, ಬೀದಿ ನಾಯಿ, ಚಪ್ಪಲಿ, ತೋಟಿ ಚಪ್ಪಲಿ, ಲೋಫರು, ಕಚಡ, ಕಜ್ಜಿ ಇವೆಲ್ಲ ಒಡ ಹುಟ್ಟಿದ ತಂಗಿಗಾದ್ರೆ ಮಾತಾಡ್ತಾರ ಯಾರಾದ್ರೂ?
ಹ್ಞೂ ನನ್ಗೆ ಯಾರು ಅಡವಡಿದ ಅಕ್ಕ ತಂಗಿ ಯಾರು ಇಲ್ಲವೇ ಇಲ್ಲ.
ಹಾಂ, ಅದಕ್ಕೆ ನೀವು ಹಂಗೆ ಮಾತಾಡೋದು.
ಹಾಂ, ಗೊತ್ತಾಯ್ತಲ್ವಾ?
ಹಂಗಿದ್ದಿದ್ರೆ ಅದ್ರ ಬೆಲೆ ಏನು ಅಂತ ಗೊತ್ತಿರೋದು ನಿಮಗೆ.
ಹಾಂ,
ಹಂಗಿಲ್ಲದಕ್ಕೆ ನೀವು ಹಂಗೆ ಮಾತಾಡೋದು.
ನನ್ನ ಹೆಂಡ್ತಿಗೆ ಫೋನ್ ಮಾಡಿದ್ಯಲ್ಲ ಸುಳ್ಳೆ ನೀನು.
ಹಾಂ ಹಾಂ, ನಾನು ಸುಳ್ಳೇನೆ.
ಹಾಂ, ಹಾಂ, ಎಷ್ಟು ಜನ ಇರಬೇಕಾರೆ ಸುಳ್ಳೆ ನೀನು?
ಹೌದು, ನಾನು ಸುಳ್ಳೇನೆ.
ಇವತ್ತು ಬಂತ ಮಾತೀಗ?
ಹಾಂ
ಇನ್ಮೇಲೆ ಬರೋ ಮಾತನ್ನ ಬೇರೆ ಥರನೇ ರೆಕಾರ್ಡ್ ಮಾಡ್ಕೊಂಡಿದ್ಯಲ್ವಾ? ಹಾಕೊಂಡಿದ್ಯಾ? ರೆಕಾರ್ಡ್ ಇಟ್ಕೋ.
ಹಾಂ,
ಚಪ್ಪರ್ ಸೋಳೆ ಕಂತ್ರಿ ಮುಂಡೆ.
ಹ್ಞೂ
ನಂದು ಬಾಡಿಗೆ ಕೊಡು ಅಂತ ಕೇಳ್ತಾ ಇದ್ದೀನಿ.
ಹ್ಞೂ
ತಿಂದಿದ್ಯಲ್ಲ ಅನ್ನನ್ನ, ಅದನ್ನ ಬಾಡಿಗೆ ಕೇಳ್ತಾ ಇದ್ದೀನಿ.
ಹ್ಞೂ ನಾನು ಕೊಡಲ್ಲ ಅಂತನೂ ಹೇಳಿಲ್ಲ.
ನಿಮ್ಮ ಅವ್ವನ್ನ ಯಾರನ್ನ ಕರ್ಕಮ್ಮ ಅಂತ ಕೇಳ್ತಾ ಇದ್ದೀನ?
ನಮ್ಮವ್ವನ ತಕ ಬಂದರೆ ಚಪ್ಪಲಿ ಕಿತ್ತೋಯ್ತವೆ. ಅದು ನನ್ನವರೆಗೂ ಓಕೆ, ನಮ್ಮ ಅಮ್ಮನವರೆಗೂ ಬಂದರೆ ಚಪ್ಪಲಿ ಕಿತ್ತೋಯ್ತವೆ.
ಲೇ ನಿನ್ನಮ್ಮನ್ನ ಲೇ ಕಚಡ ಲೇ ಲೇ ಇದು ಯಾರೋ ನೀನಾ?
ಕಿತ್ತೋಗಿರೋ ಚಪ್ಪಲಿ ಹಾರ ಹಾಕ್ತೀನಿ ಪಬ್ಲಿಕಲ್ಲಿ. ಹಾಂ, ನಾನೇ.
ಅಯ್ಯೋ ಅಯ್ಯೋ ಲೇ, ಈಗಲೇ ನೀನು ಅಲ್ಲೇ ಹಾಕೊಂಬಿಟ್ಟಿದ್ಯಾ ಯಾರನ್ನ?
ನಾನು ಹಾಕೊಂಡಿದ್ದೀನಿ, ನಿನಗೆ ಹಾಕಿಲ್ವಲ್ಲ, ಹಾಕ್ತೀನಿ ಅಮ್ಮನವ್ರಿಗೂ ಬಂದರೆ.
ಹಾಂ, ಇಡೀ ಸ್ಟಾಫ್ ಮುಂದೆಗಡೆ ಹಾಕ್ಕೊಂಡಿದ್ಯಾ, ನಮ್ಮನ್ನು ಇಡೀ ಬೀದಿಲಿ ಹಾಕ್ಕೊಂಡಿದ್ಯಾ, ನಿನ್ನ ಜೀವನದಲ್ಲೇ ಹಾಕ್ಕೊಂಡ್ಬಿಟ್ಟಿದ್ಯಾ?
ನೀವೆಲ್ಲ ಒಳ್ಳೆ ಬಾಳ್ ಬಾಳ್ತಾ ಇದ್ದೀರಾ.
ಇಲ್ಲ, ನಿಮ್ಮ ಅವ್ವನ್ನ ನಿಮ್ಮ ಮಗಳನ್ನ ಕರ್ಕೊಂಬಂದೆ ಮನ್ಸ್ಕೊಂಡಿದ್ವಾ?
ನನ್ನ ಮಗಳಿಗೆ ಮದುವೆ ಗಂಡನ ಮನೇಲಿ ಅವಳೆ, ನಿನ್ನ ಮಗಳು ಇನ್ನೂ ಏನೂ ಆಗಿಲ್ಲ, ಇದ್ದಾಳೆ ನೋಡು.
ಅದನ್ನ ಅಲ್ಲಲ್ಲ, ನಿನ್ನ ಮಗಳನ್ನ ಕರ್ಕೊಂಬಂದಿದ್ನ
ನನ್ನ ಬೇಡ ನೋಡಿ ಅಣ್ಣ, ಹೇಳ್ತಾ ಇದ್ದೀನಿ, ಇನ್ನೂ ಕೆಣಕಬೇಡಿ, ಬೇಡ ನೋಡಿ.
ಅಣ್ಣ. ಇನ್ನೂ ಕೆಣಕ್ಬೇಡಿ ಅಲ್ಲ, ನಾನು ಎಂಥ ನನ್ನ ಮಗ ಅಂತ ನಿನ್ಗಿನ್ನೂ ಗೊತ್ತಿಲ್ಲ.
ಅದೇ ಬೇಡ, ಮಗಳವರೆಗೂ ಬಂದರೆ.
ಹಾಂ, ನನ್ನ ಹೆಂಡತಿ ತಕ್ಕ ನೀನು ಫೋನ್ ಮಾಡ್ತೀಯ ಅಂದ್ರೆ ನಿನ್ನ ಮಗಳ ತಕ್ಕ ನಾನು ಬರೋದಕ್ಕೆ ತಪ್ಪೇನಿಲ್ಲ ಬಿಡಮ್ಮ.
ಹಾಂ, ನಿನ್ನ ಹೆಂಡತಿ ಹತ್ರ ನಾನು ಮಾತಾಡಿ ಏನು ಮಾತಾಡಿದೆ ಅಂತ ಕೇಳು ಫಸ್ಟು.
ಹಾಂ, ಏನು ಮಾತಾಡಿದೆ? ಮಿಸ್ ಕಾಲ್ ಕೊಟ್ಟೆ, ಅಣ್ಣಂಗೆ ಮಾಡಕ್ಕೆ ಹೋದೆ, ಇದಕ್ಕೆ ಶಾರ್ಟ್ ಆಗಿ ಸಿಗ್ನಲ್ಗೆ ಮಾತಾಡಕ್ಕೆ ಹೋದೆ ಅಂತಲ್ಲ.
ಹಾಂ.
ಹಾಂ ಹಾಂ, ನಮ್ಮ ನಿನ್ನಂಥ ಇವ್ರನ್ನ ನಮ್ಮನ್ನು ದಿವಸ 100 ಜನ ಮೇಯಿಸ್ತೀನಿ ನಾನು.
ಹ್ಞೂ
ಹಾಂ, ಕೊಡ ದುಡ್ಡು ಕೊಡೋಕೆ ಯೋಗ್ಯತೆ ಇಲ್ಲ ನಮ್ಮನ್ನಕ್ಕೆ. ನೀನು ಮಾತ್ರ ನಂಬ್ಕೊಂಡು ನಮ್ಮನ್ನಕ್ಕೆ ನವರಂಗಿ ಆಟಕೊಂಡು ಬಳಸ್ತಾರ ನೀನು.
ಹ್ಞೂ ನೀವೆಲ್ಲ ನಿಮ್ಮ ಹತ್ರ ಇರೋರೆಲ್ಲ ಪತುರತೆಯವರು.
ಹಾಂ, ಅಲ್ಲಿ
ನಾನು.
ಹಾಂ, ಮೊನ್ನೆ ಹೇಳ್ದಲ್ಲ, ಮನೆಯಲ್ಲೆಲ್ಲ ತೊಡಿತಾ ಐತೆ ರಕ್ತ ಕೆವು ಅಂತ, ಕ್ಯಾನ್ಸರು 4th stage.
ಹ್ಞೂ
ಹಾಂ, ನಿನ್ನ ಯೋಗ್ಯತೆ ಬೆಸ್ಟು.
ಹ್ಞೂ ಸುಳ್ಳೆ ಕೆಲಸ ಮಾಡಿ ಬಂದಿದೆ.
ಹಾಂ, ಇನ್ನೇನು ಅದು ಮಾಡಿರೋದಕ್ಕೆ ಆಗಿರೋದು.
ಹ್ಞೂ
ಅಪ್ಪಂಗುಟ್ಟು ನಿಯತ್ತಾಗಿ ಬದುಕಿದ್ರೆ ಅದಕ್ಕಾಗ್ತಿತ್ತು.
ಹ್ಞೂ
ಹಾಂ, ರೆಕಾರ್ಡ್ ಹಾಕೊಂಡಿದ್ಯಲ್ಲ, ಕೇಳಿಸ್ಕೊ ರಿವೈಂಡ್ ಮಾಡಿಕೊಂಡು.
ಹಾಂ, ರಿಮೈಂಡ್ ಕೇಳೋರು ಕೇಳ್ತಾರೆ ಬಿಡಿ.
ಒಂದು ನಿಮಿಷ, ಜಗದೀಶ್ ಸರ್ ಫೋನ್ ಮಾಡ್ತಾವ್ರಿ, ಇರು ಮಾಡ್ತೀನಿ. ಹಂಗೆ ಕಾಣ್ಕಲ್ತೆ ಅಂತಿದ್ರು.
ಸರ್ ಫೋನ್ ಮಾಡಿದ್ರಲ್ಲ ಯಾಕೆ?
ಹಾಂ, ಇವರು ಮಿತಿ ಮೀರಿ ನಿಂತವಳೆ
ಯಾರು?
ನಿಮ್ಮ ಪಾರ್ಟ್ನರು. ನೀವೇ ಕರ್ಕೊಂಬಂದು ಇದು ಮಾಡಿಸಿದ್ದು.
ನಾನು ಅವ್ರನ್ನ ಕರ್ಕೊಂಬಂದಿದ್ದು, ಅವ್ರು ನನ್ನ ಕರ್ಕೊಂಬರ್ಲಿಲ್ಲ.
ಯಾರು ಇವರು?
ನಾನು ಅವ್ರನ್ನ ಕರ್ಕೊಂಬಂದಿದ್ದು.
ಅವ್ರನ್ನ ನೀನೇ ಕರ್ಕೊಂಬಂದು ಇದು ಮಾಡಿಸ್ತಾ?
ಹೌದು, ನಾನೇ ಕರ್ಕೊಂಬಂದಿದ್ದು.
ಹ್ಞೂ ಹ್ಞೂ ಸರ್, ಬಾಡಿಗೆ 80,000 ನಿಂತೈತೆ.
ಬಾಡಿಗೆನೇ 80,000 ನಿಂತೈತಾ?
ಹಾಂ, ಈಗ ಬಾಡಿಗೆ, ಬಿಲ್ಡಿಂಗ್ ಬಾಡಿಗೆ, ಡಿಪಾರ್ಟ್ಮೆಂಟು ನಮ್ಮ ಬಾಡಿಗೆ 80,000 ನಿಂತೈತೆ. ಶ್ರೀಧರ್ದು 80,000 ಐತೆ.
ಹಾಂ
73,000 ಇರೋದು.
ಹಾಂ ಹಾಂ, 1.5 ಲಕ್ಷ ದುಡ್ಡು, 1.5 ಲಕ್ಷ ದುಡ್ಡು ಮಾಡಿಕೊಂಡು ನೀವು ಹೇಳಿದ್ರಲ್ಲ ಅವತ್ತು ಬೀಗ ನಾನೇ ಹಾಕ್ಬಿಟ್ಟು ಕಳಿಸ್ತೀನಿ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ.